ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ದೇವರ ದಾಸಿಮಯ್ಯನವರು ಹನ್ನೊಂದನೇ ಶತಮಾನದ ಕನ್ನಡ ವಚನ ಸಾಹಿತ್ಯದ ಶರಣರಲ್ಲಿ ಪ್ರಮುಖರು. ಇವರ ಊರು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರು ಗ್ರಾಮದವರು. ಇವರ ತಂದೆ ರಾಮಯ್ಯ, ತಾಯಿ ಶಂಕರಿ. ದಾಸಿಮಯ್ಯನವರು ತಮ್ಮ ಸರಳ ಹಾಗೂ ಅರ್ಥಗರ್ಭಿತ ವಚನಗಳ ಮೂಲಕ ಸಮಾಜಕ್ಕೆ ಬೆಳಕನ್ನು ನೀಡಿದರು. ಅವರ ಕೆಲವು ಶ್ರೇಷ್ಠತೆಗಳು ಇಲ್ಲಿವೆ. ಆದ್ಯ ವಚನಕಾರ: ದಾಸಿಮಯ್ಯನವರನ್ನು ಕನ್ನಡ ವಚನ ಸಾಹಿತ್ಯದ ಪ್ರಥಮ ವಚನಕಾರ ಎಂದು ಪರಿಗಣಿಸಲಾಗುತ್ತದೆ. ಅವರು ರಚಿಸಿದ ವಚನಗಳು ಸರಳ ಭಾಷೆಯಲ್ಲಿ ಗಹನವಾದ ಅರ್ಥವನ್ನು ಹೊಂದಿವೆ. ದಾಸಿಮಯ್ಯನವರು ಕಾಯಕ ತತ್ವವನ್ನು ಪ್ರತಿಪಾದಿಸಿದರು. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಕಾಯಕವನ್ನು ಶ್ರದ್ಧೆಯಿಂದ ಮಾಡಬೇಕು ಎಂದು ಅವರು ಪ್ರತಿಪಾದಿಸಿದರು. ದಾಸಿಮಯ್ಯನವರು ಜಾತಿ ವ್ಯವಸ್ಥೆಯನ್ನು ವಿರೋಧಿಸಿದರು. ಎಲ್ಲ ಮಾನವರು ಸಮಾನರು ಎಂದು ಅವರು ಸಾರಿದರು. ಸಮಾಜ ಸುಧಾರಕ ದಾಸಿಮಯ್ಯನವರು ತಮ್ಮ ವಚನಗಳ ಮೂಲಕ ಸಮಾಜದಲ್ಲಿನ ಅಂಧಕಾರವನ್ನು ಹೋಗಲಾಡಿಸಲು ಪ್ರಯತ್ನಿಸಿದರು. ಅವರು ಮೂಢನಂಬಿಕೆಗಳನ್ನು ಖಂಡಿಸಿದರು ಮತ್ತು ಜನರಲ್ಲಿ ಜಾಗೃತಿ ಮೂಡಿಸಿದರು. ದಾರ್ಶನಿಕ ದಾಸಿಮಯ್ಯನವರು ಒಬ್ಬ ಶ್ರೇಷ್ಠ ದಾರ್ಶನಿಕರಾಗಿದ್ದರು. ಅವರ ವಚನಗಳು ಜೀವನದ ಸತ್ಯಗಳನ್ನು ತೆರೆದಿಡುತ್ತವೆ. ದೇವರ ದಾಸಿಮಯ್ಯನವರ ವಚನಗಳು ಇಂದಿಗೂ ಪ್ರೇರಣಾದಾಯಕವಾಗಿವೆ. ಅವರ ಚಿಂತನೆಗಳು ಸಮಾಜಕ್ಕೆ ಹೊಸ ದಾರಿಯನ್ನು ತೋರಿಸುತ್ತವೆ. ಕೃತಿಗಳು: ರಾಮನಾಥ ಎಂಬ ನಾಮಾಂಕಿತದಿಂದ ಅನೇಕ ವಚನಗಳನ್ನು ರಚಿಸಿದ್ದಾರೆ. ಬಿರುದು: ಆದ್ಯ ವಚನಕಾರ ಪಿತಾಮಹ, ಜನಪದ ಜಗದ್ಗುರು. ಸಾಧನೆ: ವಚನ ಸಾಹಿತ್ಯಕ್ಕೆ ತಳಹದಿ ಹಾಕಿದರು. ಸಮಾಜಕ್ಕೆ ವಿಶೇಷವಾದ ಧಾರ್ಮಿಕ ಪ್ರಜ್ಞೆಯ ಸ್ಫೂರ್ತಿಯ ಚಿಲುಮೆಯಾಗಿದ್ದಾರೆ. ಕಾಯಕವೇ ಕೈಲಾಸ ಎಂದು ಸಾರಿದರು. ಕನ್ನಡಕ್ಕೆ ಕೊಡುಗೆ: ಸರಳವಾದ ಮತ್ತು ಅರ್ಥೈಸಿಕೊಳ್ಳಲು ಸುಲಭವಾದ ವಚನಗಳನ್ನು ರಚಿಸಿದರು. ಸಮಾಜದಲ್ಲಿನ ಮೂಢನಂಬಿಕೆಗಳನ್ನು ಖಂಡಿಸಿದರು. ಭಕ್ತಿ ಮಾರ್ಗವನ್ನು ಜನರಿಗೆ ತಿಳಿಸಿದರು. ಕನ್ನಡ ಸಾಹಿತ್ಯಕ್ಕೆ ವಚನಗಳ ಮೂಲಕ ಹೊಸ ಆಯಾಮವನ್ನು ನೀಡಿದರು. ಧನ್ಯವಾದಗಳು.
ಆತ್ಮೀಯರೇ, ಕೊನೆ ಮಾತು. ದೇವರ ದಾಸಿಮಯ್ಯ ಮತ್ತು ಜೇಡರ ದಾಸಿಮಯ್ಯ ಇಬ್ಬರ ಇತಿಹಾಸದಲ್ಲಿ ಹಲವಾರು ಗೊಂದಲ ಗೋಜಲುಗಳಿವೆ. ಹಲವಾರು ಇತಿಹಾಸಕಾರರಲ್ಲಿ ಸಹಮತ ಇಲ್ಲ. ಸದ್ಯಕ್ಕೆ ಇರುವ ಮಾಹಿತಿ ಭವಿಷ್ಯದಲ್ಲಿ ಸುಳ್ಳಾಗಬಹುದು. ಸದ್ಯಕ್ಕೆ ಈ ಇಬ್ಬರ ಹೆಸರು, ಊರು, ಕಾಲ, ಅಂಕಿತನಾಮ, ಬಿರುದು ಬಾವಲಿ ಮುಂತಾದವುಗಳ ಕುರಿತು ಇರುವ ತಕರಾರುಗಳನ್ನು ಕುರಿತು ಮುಂದೆ ಒಂದು ವಿಡಿಯೋ ಮಾಡುತ್ತೇನೆ. ಈ ವಿಡಿಯೋ ಜೊತೆಗೆ ಅದನ್ನು ಹೋಲಿಕೆ ಮಾಡಿಕೊಳ್ಳಿ. ಮತ್ತೊಮ್ಮೆ ಧನ್ಯವಾದಗಳು.